ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್, ಈ ವಿಡಿಯೋನಾಗೆ ಇರೋದು ತೌಸಂಡ್ನಾಗೆ ತ್ರೀ ಸ್ಯಾರೀಸ್ ಅಂದರೆ ಸ್ಪೆಷಲ್ ಆಫರ್ ಇದೆ.
ಓಕೆ, ತೌಸಂಡ್ ರುಪೀಸ್ಗೆ ತ್ರೀ sarees.
ಹಾಂ, ಅಂದರೆ ಈ ಬಜೆಟ್ ಫ್ರೆಂಡ್ಲಿ ಇದೆಯಾ, ಓಮ್ ಇದು ಮನೆಗೆ ಓನ್ ಯೂಸ್ಗೆ ತೊಗೊಳ್ಬೋದು, ಯಾರು ರೆಗ್ಯುಲರ್ ಆಫೀಸ್ ಹೋಗೋದು ಇವನಿಗೆ ಬೇಕಂದ್ರೆ ಆರಾಮಾಗಿ ತೊಗೊಳ್ಬೋದು.
Okay okay
ಅಂದರೆ ನಮ್ಮ ರೆಗ್ಯುಲರ್ ಕಸ್ಟಮರ್ ತುಂಬ ನಮಗೇನೆ ಕಂಪ್ಲೇಂಟ್ ಮಾಡ್ತಾ ಇದ್ದು, ಸರ್ ನೀವು ಸೆಟ್ವೈ ಕೊಡ್ತಾ ಇದ್ದೋ. ಇವಾಗ ಇದಕ್ಕೋಸ್ಕರ ಇದು ಸ್ಪೆಷಲ್ ಆಫರ್ನಾಗೆ ಆ ಕಸ್ಟಮರ್ಗೆ ನಾನು ಮಾಡ್ತಾ ಇದ್ದೀನಿ ವಿಡಿಯೋ.
okay okay ಒಳ್ಳೆ
ಯಾವುದು ಬೇಕಂದ್ರೆ ಮಿಕ್ಸ್ ಮಾಡಿಬಿಟ್ಟು ತ್ರೀ ಸ್ಯಾರೀಸ್ ತೊಗೊಳ್ಬೋದು.
ಒಳ್ಳೆ ಆಫರು, ಮಿಸ್ ಮಾಡಕ್ಕೆ ಹೋಗಬೇಡಿ. ಓನ್ಲಿ ನಿಮಗೆ ನವೆಂಬರ್ ತರ್ಟಿ ತನಕ ಮಾತ್ರನೇ ಆಫರ್ಸ್ ಇರುತ್ತೆ.
ಹ್ಞೂ ಅಂದರೆ ಈ ಆಫರ್ ಮೇಡಮ್, ಈ ಆಫರ್ನಾಗೆ ಯಾರು ಕಸ್ಟಮರ್ ಅಂಗಡಿಗೆ ಬಂದ್ರೆ ತೊಗೊಳ್ಬೋದು ತ್ರೀ ಸ್ಯಾರೀಸು.
ಸೊ ಇನ್ನು ಓಕೆ,
ಏನು ಇದು ಇದು ಇಲ್ಲ, ಅಂಗಡಿಗೆ ಬಂದರೆ ತೊಗೊಳ್ಬೋದು.
ಅಬ್ಜೆಕ್ಷನ್ ಇಲ್ಲ.
ಯಾಕಂದರೆ ಇದನ್ನಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ತೌಸಂಡ್ನಾಗೆ ತ್ರೀ ಇದೆ, ಒನ್ ತೌಸಂಡ್ ಫೈವ್ ಹಂಡ್ರೆಡ್ನಾಗೆ ತ್ರೀ ಸ್ಯಾರೀಸ್ ಇದೆ, ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ನಾಗೆ ತ್ರೀ ಇದೆಯಾ, ಟೂ ತೌಸಂಡ್ ಫೈವ್ ಹಂಡ್ರೆಡ್ನಾಗೆ ತ್ರೀ ಸ್ಯಾರೀಸ್ ಇದೆಯಾ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಫರ್ನಾಗೆ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋ ಬರಸ್ ಬರುತ್ತೆ ಮೇಡಮ್.
ಓಕೆ.
ತ್ರೀ ತೌಸಂಡ್ನಾಗೆಲ್ಲ ಪಟ್ಟು ಟೈಪ್, ಬನಾರಸು ಎಲ್ಲ ಟೈಪ್ ಆಫರ್ನಾಗೆ ಬರುತ್ತೆ ಈ ಟೈಮ್.
ಹ್ಞೂ
ಇದು ನೋಡಿ ಮೇಡಮ್, ಟೋಟಲ್ ಎಂಟು ಕಲರ್ ಇದೆ. ಸರಿ, ಈ ಪ್ಯಾಟರ್ನ್ ನೋಡಿ.
ಓಕೆ, ಸೊ ಇದರಲ್ಲಿ ನೋಡಿ ಈ ಥರ ಸೆಟ್ ಕೂಡ ಸಿಗುತ್ತೆ ನಿಮಗೆ.
ಇವಾಗ ಎಂಟು ಕಲರ್ ಇದೆ ತಾನೇ. ಇದನ್ನಾಗೆ ಮೇಡಮ್ ಈ ಕಲರ್ ಲೈಕ್ ಆಗಿದೆ, ಈ ಕಲರ್ ತೊಗೊಳ್ಬೋದು.
ಹ್ಞೂ
ಇಲ್ಲ ಇದನ್ನಾಗೆ ವಿಡಿಯೋ ಕಾಲ್ ಅವೈಲೇಬಲ್ ಇರುತ್ತೆ. ಅಂದ್ರೆ ಈ ರೇಟ್ನಾಗ ಬೇಕು ಕಸ್ಟಮರ್ ಅಂತ ಹೇಳಿದ್ರೆ ನಾನು ಈ ರೇಟ್ನಾಗ ಪರ್ಟಿಕ್ಯುಲರ್ ಸ್ಯಾರೀಸ್ ತೊಗೊಳ್ಬೇಕು.
ಹ್ಞೂ ಓಕೆ,
ಬೇರೆ ರೇಟ್ನಾಗ ಇದು ಇದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತೊಗೊಳಲ್ಲ. ತೌಸಂಡ್ ಹನ್ ತೌಸಂಡ್ನಾಗೆ ತ್ರೀ ಸ್ಯಾರೀಸ್ ಕಂಪಲ್ಸರಿ ತೊಗೊಳ್ಳಿ.
ತೌಸಂಡ್ ರುಪೀಸ್ ರೇಂಜಲ್ಲಿ ತ್ರೀ ಸ್ಯಾರೀಸ್ ಇವಾಗ ತೋರಿಸ್ತಾ ಇರೋ ಪ್ಯಾಟರ್ನಲ್ಲೇ ತಗೋಬೇಕು.
ಹಾಂ, ಬೇರೆ ರೇಟ್ನಾಗ ಬೇಕಾ, ತೌಸಂಡ್ ಫೈವ್ ಹಂಡ್ರೆಡ್ನಾಗ ಬೇಕಂದ್ರೆ ಇದನ್ನಾಗೆ ತ್ರೀ ಸ್ಯಾರೀಸ್ ತೊಗೊಳ್ಬೋದು, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ ಇದೆಲ್ಲ ನೋಡಿ ಸ್ಮಾಲ್ ಬಾರ್ಡರಲ್ಲಿ ಬೋಟಿಕ್ ಡಿಸೈನ್.
ಇದು ನೋಡಿ ಮೇಡಮ್, ಇದನ್ನಾಗೆ ಈ ಪ್ಯಾಟರ್ನಾಗೆ ಏಟ್ ಸ್ಯಾರೀಸ್ ಇದೆ ಟೋಟಲ್.
ಹ್ಞೂ ಓಕೆ
ಅಂದರೆ ಈ ಟೈಪ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ. ಇದು ನೋಡಿ, ಟೋಟಲ್ ಏಟ್ ಕಲರ್ಸ್ ಇದೆ.
ಓಕೆ,
ಇನ್ನು ನೋಡಿ, ಇದು ಫೋರ್ ಕಲರ್ ಸೆಟಪ್ ಇದೆ.
ಫೋರ್ ಕಲರ್ ಮ್ಯಾಚಿಂಗ್. ಇದು ಬೋಟಿಕ್ ಪ್ರಿಂಟ್ ಬಂದಿದೆ ನೋಡಿ. ಫೋರ್ ಕಲರ್ಸು ಚೆನ್ನಾಗಿದೆ.
ಇದನ್ನಾಗ ನೋಡಿ ಮೇಡಮ್, ಡೋಲಾ ಸಿಲ್ಕ್, ಇದನ್ನ ತೌಸಂಡ್ಗೆ ತ್ರೀ ಹಂಡ್ರೆಡ್, ಇದು ತ್ರೀ ಸ್ಯಾರೀಸ್.
ಹ್ಞೂ ಓಕೆ
ಯಾವ್ದು ಬೇಕಂದ್ರೆ ಸ್ಕ್ರೀನ್ ಶಾಟ್. ಬಟ್ ಇದು ಬೆಸ್ಟ್ ಇದೆ ಮೇಡಮ್. ಯಾರು ಕಸ್ಟಮರ್ ಫಸ್ಟ್ ವಿಡಿಯೋ ನೋಡೋದು, ಇನ್ನು ಸ್ಕ್ರೀನ್ ಶಾಟ್ ತೊಗೊಂಡ್ಬಿಟ್ಟು ಇಮಿಡಿಯೇಟ್ ರೆಸ್ಪಾನ್ಸ್ ಮಾತ್ರ ಇವನಿಗೆ ಮಾತ್ರ ಸಿಗುತ್ತೆ ಇದು.
ಓಕೆ,
ಯಾಕಂದ್ರೆ ಇದು ಫಾಸ್ಟ್ ಆಗಿ ಸೇಲ್ ಆಗುತ್ತೆ. ನಾನು ಯಾವಾಗ ಈ ಥರ ಆಫರ್ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇದ್ದೀನಿ.
ಆಫರ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. So pick any colour, any design, just thousand ರುಪೀಸ್ಗೆ three saris.
Project ಮೇಲೆ ಇದೆಯಾ?
ಇದು ಜಾರ್ಜೆಟ್ ಫ್ಯಾಬ್ರಿಕ್ಕು ವಿತ್ ಬಾರ್ಡರ್ ಬರುತ್ತಲ್ಲ.
ಹಾಂ, ಅಟ್ಯಾಚ್ ಬಾರ್ಡರ್ ಮೇಡಮ್. ಅಂದರೆ ಸೇಮ್ ಕಲರ್ ಬಾರ್ಡರ್ ಬರುತ್ತೆ.
ಓಕೆ,
ಬಾಡಿ ಕಲರ್ ಏನಿದೆ ಇದು ಕಲರ್ ಬಾರ್ಡರ್ ಬರುತ್ತೆ. ವಿತ್ ಬ್ಲೌಸ್ ಇದೆಯಾ?
ಬ್ಲೌಸು ಸೇಮೇ ಬರುತ್ತಲ್ಲ.
ಅಂದರೆ ಒಳ್ಳೆ ಕ್ವಾಲಿಟಿ ಇದೆ.
ಸೊ ತೌಸಂಡ್ ರುಪ್
ಇದು ಸೆಟ್ ವೈ ಬೇಕಂತ ತೊಗೊಳ್ಬೋದು, ಹೆಂಗೆ ಬೇಕಂತ ತೊಗೊಳ್ಬೋದು.
ತೌಸಂಡ್ ರುಪೀಸ್ಗೆ ತ್ರೀ ಸ್ಯಾರೀಸ್.
ಹಾಂ, ತ್ರೀ ಸ್ಯಾರೀಸ್ ಅಂದರೆ ಮಲ್ಟಿಪಲ್ ತೊಗೊಳ್ಬೇಕು. ಅಂದರೆ ಈ ಪ್ರಕಾರ ಲೆಕ್ಕನಾಗ ತೊಗೊಳ್ಬೇಕು.
ಓಕೆ.
ಇನ್ನು ಇದನ್ನಾಗೆ ಯಾರು ಬಲ್ಕ್ನಾಗೆ ತೊಗೊಂಡ್ರೇನೋ ಕೊರಿಯರ್ ಇದು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇರುತ್ತೆ.
ಹ್ಞೂ
ಇದನ್ನಾಗ ಟ್ರಾನ್ಸ್ಪೋರ್ಟ್ನಾಗ ನಮ್ಗೆ ನಮ್ಮ ಕಡೆಯಿಂದ ಯಾವುದು ಚಾರ್ಜಸ್ ಆ್ಯಡ್ ಮಾಡಲ್ಲ, ಬರೀ ಕೊರಿಯರ್ ಮಾತ್ರ ಚಾರ್ಜಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಅಂದರೆ ಲಾರಿ ಆಫೀಸ್ದು ಯಾವುದು ಚಾರ್ಜಸ್ ಆ್ಯಡ್ ಮಾಡಲ್ಲ.
Okay sir.
ಅಂದರೆ ತುಂಬ ಕಸ್ಟಮರ್ ಆಲ್ರೆಡಿ ತಮಿಳ್ನಾಡಿನಾಗ ಎಲ್ಲ ಇದೆ ಅಂದರೆ ಎ ಕೆ ಆರ್ ಇದು ಎಮ್ ಎಸ್ ಎಲ್ಲ ಟ್ರಾನ್ಸ್ಪೋರ್ಟ್ನಾಗ ತೊಗೊತಾರೆ, we are ಎಲ್ಲು.
ಹ್ಞೂ
ಇದನ್ನಾಗೆ ನಮ್ಮ ಕಡೆಯಿಂದ ಯಾವುದು ಲಾರಿ ಆಫೀಸ್ದು ಯಾವುದು we are ಎಲ್ದು ಯಾವುದು ಚಾರ್ಜಸ್ ಆ್ಯಡ್ ಮಾಡಲ್ಲ.
ಓಕೆ.
ನೋಡಿ ಮೇಡಮ್, ಏಟ್ ಕಲರ್ಸ್ ಅಂದರೆ ಸೆಟ್ ವೈನ್ ಬೇಕಂತ ತೊಗೊಳ್ಬೋದು.
ಹ್ಞೂ ಸೊ ಅದು ಫ್ಲೋರಲ್ ಪ್ರಿಂಟ್ ಬಂದಿದೆ ವಿತ್ ಬಾರ್ಡರ್ ಪ್ಯಾಟರ್ನ್. ಸೊ ಇದರಲ್ಲಿ ನೀವು ಯಾವ ಕಲರ್ ಆದರೂ ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಇದೇ ಇವಾಗ ವಿಡಿಯೋನಲ್ಲಿ ಏನು ಪ್ಯಾಟರ್ನ್ ತೋರಿಸಿದೀವೋ ಅದರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು.
ಅಂದರೆ six six colour, eight eight colours ಈ ಟೈಪ್ ಎಲ್ಲ ಬರುತ್ತೆ ಮೇಡಮ್.
ಸೊ ವಿಡಿಯೋ ನೋಡೋಗೆ ನಿಮಗೆ ಪರ್ಟಿಕ್ಯುಲರ್ ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊರಿಯರ್ ಮಾಡ್ತಾರೆ.
ಅಲ್ಲ ಆರಾಮಾಗಿ ಮೇಡಮ್ ಓನ್ ಯೂಸ್ಗೆ ಅಲ್ಲ ರೆಗ್ಯುಲರ್ ಮನೆಗೆ ಓನ್ ಯೂಸ್ಗೆ ಯೂಸ್ ಮಾಡೋಕೆ ಒಳ್ಳೆ ಐಟಮ್ ಇದೆಯಾ.
ಹ್ಞೂ
ಇವಾಗ ಇದನ್ನಾಗ ತೋರಿಸಿರೋದು ಎರಡು ಮೂರು ಡಿಸೈನ್ ನಾಲ್ಕು ಡಿಸೈನ್ ಎಷ್ಟು ಬೇಕಂದ್ರೆ ಇದು ಮಿಕ್ಸ್ ಮಾಡಿಬಿಟ್ಟು ತೊಗೊಳ್ಬೋದು.
ಓಕೆ.
ನೋಡಿ ಮೇಡಮ್, ಇದೆಲ್ಲ ಜಾರ್ಜೆಟ್ನಾಗಿದೆ,
ಹ್ಞೂ ಹ್ಞೂ
ಅಂದರೆ ಹೈ ಕ್ವಾಲಿಟಿ ಇದೆ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ. ಇದು ರೇಟ್ ಪ್ರೈಸ್ ಗ್ಯಾರಂಟಿ ಮೇಡಮ್. ಈ ರೀ ವಿಡಿಯೋನಾಗ ತೋರಿಸಿರೋದು ತ್ರೀ ಹಂಡ್ರೆಡ್ನಾಗ ಒನ್ ತೌಸಂಡ್ನಾಗ ತ್ರೀ ಸ್ಯಾರೀಸ್ ಯಾರು ಕೊಡೋಕೆ ಆಗೋದಿಲ್ಲ.
ಹ್ಞೂ
ನೋಡಿ ಮೇಡಮ್, ಇದನ್ನಾಗ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ತೋರಿಸ್ತೀನಿ.
ಪ್ಯಾಟರ್ನ್ಸ್ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ಯೂನಿಕ್ ಆಗಿದೆ.
ಅಂದರೆ ಈ ವಿಡಿಯೋನೇ ತೋರಿಸಿರೋದು ಇವಾಗ ಯಾರಿಗೆ ಅಂದರೆ ವಿಡಿಯೋ ಕಾಲ್ದು ಅಂದರೆ ಇದು ವಿಡಿಯೋ ಕಾಲ್ನಾಗೆ ಟೈಮ್ ಲಾಗ ಆಗುತ್ತೆ. ಬಟ್ ಇದು ಕಸ್ಟಮರ್ ಏನು ಇವಾಗ ವಿಡಿಯೋ ಜಸ್ಟ್ ರನ್ ಆಗಿದೆಯಾ ಅಂದರೆ ಇಮಿಡಿಯೇಟ್ ಇದು ಸ್ಕ್ರೀನ್ ಶಾಟ್ ತೊಗೊಂಡ್ಬಿಟ್ಟು ಈ ವಿಡಿಯೋ ಈ ಸ್ಯಾರೀಸ್ ಬೇಕು, ಈ ಸ್ಯಾರಿ ಸ್ಕ್ರೀನ್ ಶಾಟ್ ಕಳಿಸ್ಬಿಟ್ರೆ ನಾನು ಪೇಮೆಂಟ್ ಡೀಟೇಲ್ ಕಳಿಸ್ತೀನಿ.
ಹ್ಞೂ ಸ್ಕ್ರೀನ್ಶಾಟ್.
ಇಮಿಡಿಯೇಟ್ ಪೇಮೆಂಟ್ ಮಾಡಿಬಿಟ್ರೆ ಆ ಸ್ಯಾರೀಸ್ ನಿಮಗೆ ಲಾಕ್ ಆಗುತ್ತೆ, ಕನ್ಫರ್ಮ್ ಆಗುತ್ತೆ.
ಓಕೆ. ಇದು white common pattern, white border ಮಾತ್ರ ಚೇಂಜ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ, ಆಫರ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಓನ್ಲಿ ನವೆಂಬರ್ ತರ್ಟಿ ತನಕ ಆಫರ್ ಇರುತ್ತೆ. So completely different pattern and different designs. So
Next pattern madam, crepe silk.
crepe silk
Crepe silk ಮೇಲೆ ಪ್ರಿಂಟ್ ಇದೆ, ನಾಲ್ಕೈದು ವರ್ಷ ಏನೂ ಆಗೋದಿಲ್ಲ.
ಹ್ಞೂ ವಿತ್ ಬಾರ್ಡರ್ ಬರುತ್ತಲ್ಲ ಕ್ರೇಪ್ ಸಿಲ್ಕಲ್ಲಿ.
ಒಳ್ಳೆ ಕ್ವಾಲಿಟಿ ಇದೆಯಾ, ಒಳ್ಳೆ ರೇಂಜ್ನಾಗೆ ಇದೆಯಾ.
ಅಂದರೆ ಈ ಟೈಪ್ ನೋಡಿ ಮೇಡಮ್, ಸಿಕ್ಸ್ ಕಲರ್ ಬರುತ್ತೆ.
Okay.
Six colour eight colour setup. ಅಂದರೆ ಯಾವ್ದು ಬೇಕಂದರೆ ಮಿಕ್ಸ್ ಮಾಡಿಬಿಟ್ಟು ತೊಗೊಳ್ಬೋದು. ಇವಾಗ ಈ ಡಿಸೈನ್ನಾಗ ಒಂದು ಸ್ಯಾರೀಸ್ ಬೇಕು, ಇದನ್ನಾಗ ಒಂದು ಬೇಕು ಅಂದರೆ ಯಾವ್ದು ಬೇಕಂದ್ರೆ ತೊಗೊಳ್ಬೋದು.
ಹ್ಞೂ
ಅಷ್ಟೊಂದು ರಫ್ ಯೂಸ್ ಮಾಡ್ರೆ ಏನೂ ಆಗೋದಿಲ್ಲ ಬಟ್ಟೆ.
ರಫ್ ಯೂಸು ಮಾಡ್ಬೋದಲ್ಲ.
ಹ್ಞೂ ಅಂದರೆ ಆಲ್ ಓವರ್ ಇಂಡಿಯಾ ಲೆವೆಲ್ಗೆ ಕೊರಿಯರ್ ಫೆಸಿಲಿಟಿ ಇರುತ್ತೆ ಮೇಡಮ್. ಓನ್ ಯೂಸ್ಗೆ ತೊಗೊಳ್ಬೋದು, ಒಳ್ಳೆ ಐಟಮ್ ಇದೆ.
ಓಕೆ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಇದನ್ನಾಗೆ ನೋಡಿ ಮೇಡಮ್, ಒಂದು different item ತೋರಿಸ್ತೀನಿ georgette ಮೇಲೆ.
Or or ರಿಚ್ ಫೀಲ್ ಸ್ಯಾರೀಸಾ?
ಅಂದರೆ ಒಳ್ಳೆ ಕ್ವಾಲಿಟಿ ಇದೆ ಇದು ನೋಡಿ.
Premium quality.
quality ತುಂಬ ಸಾಫ್ಟ್ ಆಗಿದೆ, ಜಾರ್ಜೆಟ್ ಇದೆ, ಹೈ ಕ್ವಾಲಿಟಿ ಇದೆ, ವಿತ್ ಬ್ಲೌಸ್ ಇದೆಯಾ.
ಹ್ಞೂ ಚೆನ್ನಾಗಿದೆ. So minimum three sarees compulsory purchase ಮಾಡಲೇಬೇಕು.
minimum three Saris
So three sarees just thousand rupees. Five percent G S T extra add ಮಾಡ್ತಾರೆ. ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ. ಬೇಕಾದರೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿನೂ ಪರ್ಚೇಸ್ ಮಾಡ್ಬೋದು. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ತ್ರೀ ಸ್ಯಾರೀಸ್ ಇದೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜಲ್ಲೂ ಇದೆ ಆ್ಯಂಡ್ ಮತ್ತು ಟೂ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲೂ ಇದೆ. ಅಂಗಡಿಗೆ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಚಾನಲ್ ಫಾಲೋ ಮಾಡಿದ್ರೆ ಗೊತ್ತಾಗುತ್ತೆ. ಸ್ಮಾಲ್ ಸ್ಮಾಲ್ ಪ್ರಿಂಟೆಡ್ ಡಿಸೈನ್ಸ್ ಕೂಡ ಇದೆ.
ನೋಡಿ ಮೇಡಮ್.
Okay sir.
Directions landmark ನೋಡೋಣ ಫ್ರೆಂಡ್ಸ್. ಅವೆನ್ಯೂ ರೋಡಲ್ಲಿ ಬನಾರಸ್ ಸ್ವೀಟ್ ಹೌಸ್ ಅಂತ ಬರುತ್ತೆ, ಅದಕ್ಕೆ ಎಕ್ಸಾಕ್ಟ್ ಆಪೋಸಿಟ್ ದಾರಿನಲ್ಲಿ ಹೋಗಬೇಕು. ಮತ್ತು ನಿಮಗೆ ಡೌಟ್ಸ್ ಇದ್ದರೆ ಬನಾರಸ್ ಸ್ವೀಟ್ ಹೌಸ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ. ಸೇಮ್ ಆಪೋಸಿಟ್ ರೋಡಲ್ಲಿ ಸ್ಟ್ರೈಟಾಗಿ ನಡ್ಕೊ ಹೋಗಬೇಕು. ಎಲ್ಲೂ ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಲ್ಯಾಂಡ್ಮಾರ್ಕ್ ಕೂಡ ನೀವು one or two time easy ನೋಡ್ಕೊ ಬಂದರೆ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು ಲೊಕೇಶನ್ನ. ನೋಡಿ, ಸೇಮ್ ರೋಡಲ್ಲಿ ಪಾರ್ಕಿಂಗ್ ಎಲ್ಲ ಮಾಡಿರ್ತಾರೆ. ಸೇಮ್ ರೋಡಲ್ಲಿ ಡೆಡ್ ಎಂಡ್ ತನಕ ಬರಬೇಕು. ಸೊ ನಿಮಗೆ ಡೆಡ್ ಎಂಡ್ ಆಪೋಸಿಟಲ್ಲಿ ರಾಜ್ಶ್ರೀ ಸ್ಯಾರೀಸ್ ಅಂತ ಇದೆ ನೋಡಿ, ಇಲ್ಲಿ ರಾಜ್ಶ್ರೀ ಸ್ಯಾರೀಸ್ ಅಂತ. ಇಲ್ಲಿ ನೀವು ರೈಟ್ ಟರ್ನ್ ಮಾಡಬೇಕು, ಹಂಗೆ ಮತ್ತೆ ಲೆಫ್ಟು ಟರ್ನ್ ಮಾಡಬೇಕು. ಇಲ್ಲಿ ಫ್ರೂಟ್ ಶಾಪ್ ಕೂಡ ಇರುತ್ತೆ. ಸ್ವಲ್ಪ ಮುಂದೆ ಹೋಗಿ ಮತ್ತೆ ರೈಟು ಮತ್ತು ಲೆಫ್ಟು. ಸೊ ಈ ಥರ ಟರ್ನಿಂಗ್ಸ್ನ ಜ್ಞಾಪಕ ಮಾಡ್ಕೊರಿ. ನೋಡಿ, ಇಲ್ಲಿ ಲೆಫ್ಟ್ ಟರ್ನ್ ಮಾಡಬೇಕು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮ್ಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಶಾಪ್ ಬರುತ್ತೆ ಫ್ರೆಂಡ್ಸ್, ಶ್ರೀ ಅಮರ್ದೀಪ್ ಸಿಲ್ಕ್ ಅಂತ. ಸೊ ಇಲ್ಲಿ ಒಂದು ಟೀ ಶಾಪ್ ಇರುತ್ತೆ, ಅದ್ರ ಪಕ್ಕದ ಬಿಲ್ಡಿಂಗೆ. ಸೇಮ್ ಬಿಲ್ಡಿಂಗಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಶಾಪ್ ಬರುತ್ತೆ. ಸೊ ಸ್ವಲ್ಪ ಒಳಗಡೆ ಇರುತ್ತೆ ಫ್ರೆಂಡ್ಸ್ ಶಾಪ್ ಅನ್ನೋದು. ಅದಕ್ಕೆ ನಿಮಗೆ ಪ್ರೈಸಸ್ ಕೂಡ ರೀಸನಬಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ.